ನಮಸ್ಕಾರ, ನೀವು ನೋಡ್ತಾ ಇದ್ರ Ashwaveega News. ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು, ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ ಸ್ವಪ್ನ, ಕೌಟುಂಬಿಕ ದೌರ್ಜನ್ಯ ಕೇಸ್ ದಾಖಲಿಸಿದ ಪತ್ನಿ. ಪರಪ್ಪನ ಅಗ್ರಹಾರದಿಂದ ನಟ ದರ್ಶನ್ ಶಿಫ್ಟ್ಗೆ ಸಿದ್ಧತೆ, ಬಳ್ಳಾರಿ ಜೈಲಿಗೆ ಸ್ಥಳಾಂತರಿಸಲು ಕೋರ್ಟ್ ಮೊರೆ. ದಚ್ಚು ನೆನೆದು ಬ್ರೇಕಿಂಗ್ ಹಾರ್ಟ್ ಸ್ಟೇಟಸ್ ಹಾಕಿದ ವಿಜಯಲಕ್ಷ್ಮಿ. ಆಪರೇಷನ್ ಅಸ್ಥಿಪಂಜರಕ್ಕೆ ಬ್ರೇಕ್ ಹಾಕಿದ ಎಸ್ಐಟಿ. 17ನೇ ಪಾಯಿಂಟ್ಗೆ ಶವ ಶೋಧ ಕಾರ್ಯಕ್ರಮ ಮುಕ್ತಾಯ. ಇಂದು ಸಂಜೆ ಒಳಗೆ ತನಿಖಾ ವರದಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಸಾಧ್ಯತೆ. ತಾಂತ್ರಿಕ ದೋಷದ ಹಿನ್ನೆಲೆ ವಿಮಾನ ತುರ್ತು ಭೂಸ್ಪರ್ಶ, ಇಂಜಿನಲ್ಲಿ ಪೆಟ್ರೋಲ್ ಲೀಕ್ ಹಿನ್ನೆಲೆ ರಿಟರ್ನ್ಸ್. ಬೆಳಗಾವಿಯಲ್ಲಿ ದುರಂತ ಜಸ್ಟ್ ಮಿಸ್.